ನಾನು ನಿನ್ನ ನಡೆಯಬೇಕು ನೀನು ನಾನು ಒಟ್ಟಿಗೆ ಕೂಡಿ ರಾಮ ಭಜನೆ ಮಾಡಬೇಕು ನೀಯನ್ನ ಗಾಯಬೇಕಯ್ಯ ಶ್ರೀಯಾಜನೇಯ ನೀಬೇಕಯ ದುಷ್ಟರಲ್ಲಿ ಸಂಸಾರ ಜಲದಿ ರಾಮ ಒಂದು ಶಾಲೆ ಮೇಲೆ ಇರುವಂತ ಇಂಟ್ರೆಸ್ಟ್ ತೋರಿಸೋದಕ್ಕೆ ಆ ವೆಂಕಟಾಚಲಪತಿ ಅವ್ರು ಬಂದಿದ್ದಾರೆ ನಮ್ಮೆಲ್ಲರ ಪರವಾಗಿ ಹಾಗೇನೆ ನಮ್ಮದೇ ಊರಲ್ಲಿ ಅಕ್ಕಪಕ್ಕ ಇದ್ರೇನೋ ನಮ್ಮ ಶಾಲೆ ಬಗ್ಗೆ ಮೊದಲನೇ ಸಾರಿ ನೋಡ್ತಾ ಇದೀವಿ ಅಂತ ಹೇಳಿ ಖುಷಿಯಿಂದ ಹೇಳಿದ್ರು ಅವ್ರಿಗೂ ನಮ್ಮೆಲ್ಲರ ಪರವಾಗಿ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ಊರ ಹಿರಿಯರು ಇವತ್ತು ಶಾಲೆ ಒಳಗ್ ಬಂದಿರೋ ಸಂತೋಷ ಆಗ್ತಿದೆ ಗುರಪ್ಪ ದೊಡ್ಡವರು ಮತ್ತೆ ನಾರಾಯಣಪ್ಪ ದೊಡ್ಡವರು ಕೊಡ್ರಿ ಅವ್ರಿಗೂ ಶಾಲಾ ಪರವಾಗಿ ಸ್ವಾಗತವನ್ನ ಕೊಡ್ತಾ ಇದ್ದೀವಿ ನಿಮ್ಮ ಅಭಿಮಾನ ನಮ್ಗೆ ಯಾವಾಗಲೂ ಇಲ್ಲಿ ನಿಮ್ಮ ಋಣ ನಾವು ತೀರ್ಸ್ತೀವಿ ಮಕ್ಕಳ ಮುಖಾಂತರ ತೀರಿಸ್ತೀವಿ ಅಂತ ಹೇಳ್ತಾ ಈಗ ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಶಾಲೆ ಬಗ್ಗೆ ಹೇಳೋದಕ್ಕೆ ಕೃಷ್ಣನ್ ಅವರನ್ನು ಒಂದು ಮಾತಾಡೋದು ಎಲ್ಲರೂ ನಮಸ್ಕಾರ ಮೊನ್ನೆ ಆಕಸ್ಮಿಕವಾಗಿ ನನ್ನ ಕಿಷ್ಟಪಟ್ಟು ಫೋನ್ ಮಾಡಿದೆ ನನಗೆ ಈ ಥರ ನಿಮ್ಮೂರಲ್ಲಿ ಶಾಲೆಯಲ್ಲಿ ನಾನು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿದ್ದು ಏನೋ ಮಕ್ಕಳಿಗೊಂದು ದಾನ ಅದನ್ನು ಮಾಡಬೇಕಾದಾಗ ನಾನು ಕನ್ಫ್ಯೂಸ್ ಆಗಿರೋದು ನೋಡಿದ್ದೀನಿ ಬಟ್ ಯಾರು ಆಮೇಲೆ ನನಗೆ ಗೆಸ್ಟ್ ಆಯಿತು ಅಂತ ಏನೋ ಈಗ ನಮಗೆ ತುಂಬ ಖುಷಿ ಆಯಿತು ನೀವು ಫೋನ್ ಮಾಡಿ ಇವತ್ತು ನಮ್ಮ ಊರಿಗೆ ಬಂದು ಈ ಥರ ಮಕ್ಕಳಿಗೆ ಪೆನ್ನು ಬ್ಯಾಜು ಪುಸ್ತಕ ಇವೆಲ್ಲ ಕೊಟ್ಟಿದ್ದಕ್ಕೆ ನಿಮ್ಗೆ ದೇವರು ನಿಜವಾದರೂ ಒಳ್ಳೇದು ಮಾಡಬೇಕು ಯಾಕೆಂದರೆ ನೋಡಿ ನಿಮ್ಮ ಒಂದು ನಿಯತ್ತಿದೆ ನಾನು ಇಲ್ಲೇ ನೀವು ಹುಟ್ಟಿದ್ದು ಇಲ್ಲಿ ಬೆಳೆದಿದ್ದೀನಿ ಏನೋ ಸಹ ಎಲ್ಲರೂ ಆ ಮನೋಭಾವ ಬರೋಲ್ಲ ಪ್ರತಿಯೊಬ್ಬರಿಗೂ ಈ ಮನೋಭಾವ ಅನ್ನೋದು ಬರಲೇಬೇಕು ಆವಾಗಲೇ ನಮ್ಗೆ ದೇವ್ರು ಮಾಡೋದು ನಿಮಗೆ ದೇವ್ರು ಒಳ್ಳೇದು ಮಾಡ್ಲಿ ಮತ್ತೆ ಇವತ್ತು ಈ ಕಾರ್ಯಕ್ರಮಕ್ಕೆ ವಿ ಕೃಷ್ಣಪ್ಪ ಮುಗಡೆ ಅಂತ ಹಾಕಿದ್ದಾರೆ ದಮನಹಳ್ಳಿ ನಮ್ಗೆ ತುಂಬಾ ಪರಿಚಯ ನೋಡು ಅಂತ ಇಟ್ಕೊಂಡಿದ್ದಾರೆ ಅವರು ಭಗವಂತ ಇವತ್ತೇನೋ ಒಳ್ಳೇದು ಮಾಡಿದ್ದಕ್ಕೆ ಇವತ್ತೇನು ಒಳ್ಳೇದು ಮಾಡಿದ್ದಕ್ಕೆ ಏನೋ ಅಂತ ಇವತ್ತು ನಮ್ಮ ಬಂದು ಈ ಮಕ್ಕಳಿಗೆ ಪೆನ್ನು ಪುಸ್ತಕ ಪೆನ್ನು ಪುಸ್ತಕ ಕೊಟ್ಟಿದ್ದಕ್ಕೆ ಅವ್ರಿಗೆ ನಾವು ಸ್ವಾಗತವನ್ನು ಕೊಡ್ತಾ ಇದ್ದೇನೆ ಮತ್ತು ಅವ್ರ ಶ್ರೀಮತಿ ಶಾ ಶಾಂತಮ್ಮನವರು ಅವ್ರು ಕೂಡ ಇವತ್ತು ನಮ್ಮ ಶಾಲೆಗೆ ಬಂದಿದ್ದಾರೆ ಅವ್ರು ಕೂಡ ಗ್ರಾಮಸ್ಥರು ಸ್ವಾಗತವನ್ನು ಇದ್ದೀವಿ ನಮ್ಮ ಎಂಟಾ ಚಲಪತಿ ಇಂದಿರಾನಗರ್ ಇಂದಿರಾನಗರ್ ಬೆಂಗಳೂರು ಇವತ್ತು ತುಂಬ ಥ್ಯಾಂಕ್ಸ್ ಅವ್ರಿಗೆ ನಮ್ಮ ಊರಿಗೆ ಬಂದು ಈ ಥರ ಮುಖ ಅವ್ರಿಗೆ ಅವ್ರಿಗೆ ಕೂಡ ಸ್ವಾಗತ ಇದ್ದೇನೆ ರಘುಪತಿ ಚಾರ್ಜ್ ನಾನು ನೋಡಿದ್ದೀನಿ ನಮ್ಮ ಇವ್ರನ್ನ ಬೇಜಾರು ನೋಡಿದ್ದೀನಿ ಅವ್ರಿಗೂ ತುಂಬಾ ಧನ್ಯವಾದಗಳು ಅಂತ ಸ್ವಾಗತವನ್ನು ಕೊಡ್ತೀವಿ ಮುಖ್ಯವಾಗಿ ಕೃಷ್ಣಪ್ಪ ಒಂದು ಮಾತಾಡಿದ್ವಿ ಊರಲ್ಲಿ ಫಸ್ಟ್ ಇದೇನು ಒಂದು ನಾಲ್ಕು ಜನ ಇದ್ರು ಮಕ್ಕಳು ಏನಪ್ಪ ಒಂದು ಶಾಲೆ ಆಮೇಲೆ ನಮ್ಗೆ ಇಂಟ್ರೆಸ್ಟ್ ಇಲ್ಲ ಅವ್ರು ಯಾರೋ ಒಬ್ರು ಇದ್ರು ಮೆಸ್ಟ್ ಅವ್ನು ಕುರ್ಕೊಂಡು ಬರೋ ನಮ್ಗೆ ಇಂಟ್ರೆಸ್ಟ್ ಬಿಟ್ಬಿಟ್ಟಿದ್ದು ಏನು ಡೆವಲಪ್ ಬೇಡ ಸುಮ್ಮನೆ ಆಮೇಲೆ ಏನೋ ಪಾಪ ಇವರೇ ಒಂದು ದೇವಸ್ಥಾನ ಬಂದರು ಇವ್ರು ಬಂದ ಮೇಲೆ ಐವತ್ತು ಜನ ಮಕ್ಕಳನ್ನ ಇಚ್ಛಿದ್ರು ನಾಲ್ಕು ಜನ ಇದ್ದು ಮಕ್ಕಳು ಐವತ್ತು ಜನ ಮಕ್ಕಳನ್ನ ಏರಿಕೆ ಮಾಡೋದು ಆಮೇಲೆ ನಂಗೆ ನಮ್ಗೆ ಇಂಟ್ರೆಸ್ಟ್ ಆಯಿತು ಇಂಥ ಒಳ್ಳೆ ಟೀಚರ್ಸ್ಗೆ ಬಂದಾಗ ನಾವೇನೊಂದು ಡೆವಲಪ್ ಮಾಡಿದ್ರೆ ಅವ್ರಿಗೂ ಒಂದು ಇಂಟ್ರೆಸ್ಟ್ ಬರುತ್ತೆ ಒಳ್ಳೆ ವಿದ್ಯಾಭ್ಯಾಸಕ್ಕೆ ಹೋಗೋದ್ರಿಂದ ನಾವು ಸುಮಾರು ಹೋಗಿ ನಾನು ಒಂದು ಇಪ್ಪತ್ತು ಲಕ್ಷ ಹೆಚ್ಚಿನಲ್ಲಿ ಅಭಿವೃದ್ಧಿ ಮಾಡ್ತಾಯಿದ್ವಿ ಅಲ್ಲಿ ಒಂದು ಶಾಲೆ ಹದಿಮೂರು ಲಕ್ಷ ಅದು ಕಳಿಸ್ಕೊಡ್ತಾಯಿದ್ವಿ ಇವೆಲ್ಲ ಗ್ರಾಮ ಪಂಚಾಯಿತಿಯಿಂದನೇ ಡೆವಲಪ್ ಮಾಡ್ತಾಯಿದ್ರು ಅವ್ರು ಏನು ಹೇಳಿದ್ರೆ ಕೂಡ ನಾವು ಮಾಡಿಕೊಡ್ತೇವೆ ಅಲ್ಲಿ ಫಸ್ಟ್ ಮೇಡಮ್ ಹೇಳ್ಬಿಟ್ಟ ಮೇಡಮ್ ಅಭಿವೃದ್ಧಿ ಬಗ್ಗೆ ಏನು ಬೇಕಾ ನಾವು ಡೆವಲಪ್ ಮಾಡ್ತೀವಿ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು ಅಂದಾಗ ಅವ್ರು ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ತಾಲೂಕು ಮಟ್ಟದಲ್ಲಿ ಮತ್ತೆ ಜಿಲ್ಲಾ ಮಟ್ಟದಲ್ಲಿ ಕೂಡ ಹೋಗಿ ಒಂದು ಉತ್ತಮ ಶಾಲೆ ಅಂತ ಕೂಡ ಪ್ರೈಜ್ ಕೊಟ್ಟಿದ್ದಾರೆ ಅಂಥ ಉತ್ತಮವಾದ ಶಿಕ್ಷಕರು ಸತ್ವರ್ತಿ ಮೇಡಮ್ ಅನಂತ ಲಕ್ಷ್ಮಿ ಅವರು ಅದರಿಂದ ನಾವು ಏನಿಲ್ಲ ಇಂಗ್ಲೀಷನ್ನು ಮಾತಾಡ್ತಾ ಇದ್ದಾರೆ

ತುಂಬ ಕೋಆಪರೇಷನ್ ಮಾಡ್ತಾ ಇದ್ದೀವಿ ಒಳ್ಳೆಯ ವಿದ್ಯಾಭ್ಯಾಸ ಕೊಡ್ತಾ ಇದ್ದಾರೆ ನಾವು ಅವರು ರಿಕ್ವೆಸ್ಟ್ ಮಾಡೋದಿಷ್ಟೇ ಒಳ್ಳೆಯ ಶಿಕ್ಷಣ ಕೊಡುವ ಗೌರ್ಮೆಂಟ್ ಶಿಕ್ಷಣದಲ್ಲಿ ನಿಮಗೆ ಮೂಲಭೂತ ಸೌಲಭ್ಯ ಸೌಲಭ್ಯಗಳು ಏನಿದೆ ಅದು ಖಂಡಿತವಾಗಿ ನಾವು ಮಾಡಿಸ್ಕೊಡ್ತೀವಿ ನಾವು ಒಳ್ಳೆಯ ಸತ್ತಗೇಳಿ ನಿಮ್ಮಲ್ಲಿ ಓದಿಸಿ ನನ್ನ ಭಾಷಣ ಶಾಲೆಗೆ ಏನೇ ಹಾಯ್ ಗುಡ್ ಮಾರ್ನಿಂಗ್ ನನ್ನ ಹೆಸರು ವೆಂಕಟಾಚಲಪತಿ ಅಂತ ನಿಮ್ಮೂರಿಗೆ ನಾನು ಗೆಸ್ಟ್ ಅತಿಥಿ ನಿಮ್ಮೂರಲ್ಲಿ ನಿಮ್ಮ ಹಳ್ಳಿಯಲ್ಲಿ ಒಬ್ಬನೇ ಒಂದು ಜಮೀನು ಕೊಂಡ್ಕೊಂಡಿದ್ದೀನಿ ನಾನು ಮೂಲತಃ ಬೆಂಗಳೂರು ನೋಡು ನಾನು ಓದಿದ್ದ ಆಂಗ್ಲ ಮೀಡಿಯಮೇ ಡಿಪ್ಲೊಮಾ ಇನ್ ಎಲೆಕ್ಟ್ರಾನಿಕ್ಸ್ ಅಂಡ್ ಟೆಲಿಕ್ಯುಮಿಕೇಶನ್ ಓದಿದ್ದೀನಿ ಎಲ್ಲ ರೀತಿಯ ಒಂದು ಕಂಪನಿಗಳನ್ನು ಕೆಲಸ ಮಾಡಿ ವ್ಯವಸಾಯ ಮಾಡಬೇಕು ಅಂತೇಳಿ ಎರಡು ಸಾವಿರದ ಹದಿನೈದರಿಂದ ವ್ಯವಸಾಯಕ್ಕೆ ಮೂಲದ ರೈತಾನೆ ನಿಮ್ಮನ್ನ ನೋಡಿದ್ರೆ ನನಗೆ ತುಂಬ ಹೆಚ್ಚಿಗೆ ಮಾತಾಡಬೇಕು ಅನ್ನೋ ನನಗೆ ಹೆಣ್ಮಕ್ಳು ಅಂದರೆ ತುಂಬ ಪ್ರೀತಿ ಬಟ್ ನನಗೆ ಅದು ಮಾತು ಬರ್ತಿಲ್ಲ ಯಾಕಂದ್ರೆ ನನ್ನ ಮಕ್ಕಳೇ ಕಾಣ್ತಿದ್ದೆ ನನ್ನ ಮಕ್ಕಳು ದೊಡ್ಡವ್ರು ಆಗಿದ್ದಾರೆ ಬಟ್ ಅವರು ನಾನು ಇವರು ಕಾಣ್ತೀನಿ ಪಾಠ ಕಲಿಸೋದಿಕ್ಕೆ ಬೇಡ ನೋಡಿದ್ದಾರೆ ಇದು ನಿಮಗೆ ಒಂದು ಒಳ್ಳೆ ಅವಕಾಶ ಒಳ್ಳೆ ಜವಾಬ್ದಾರಿ ಇದೀರ ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ಉತ್ತಮವಾದ ಒಂದು ಪಾಠವನ್ನು ಇಲ್ಲಿ ಕಲಿಯೋದಕ್ಕೆ ಒಂದು ಅವಕಾಶ ಶಿಕ್ಷಣ ಅಲ್ಲದೆ ಗುರು ಹಿರಿಯರಿಗೆ ಗುರು ಹಿರಿಯರಿಗೆ ನೀವು ಗೌರವ ಕೊಡಬೇಕು ಮೊದಲಿದ್ರೆ ನಿಮ್ಮ ನೆರೆ ಹೊರೆಯವರನ್ನು ಪ್ರೀತಿಸ್ಬೇಕು ಯಾರು ನೋದ ನೋಡಿದಾಗಬೇಕು ಸದಾ ಲವಲವಿಕೆಯಿಂದ ಖುಷಿ ಖುಷಿಯಾಗಿರ್ಬೇಕು ಮಿಕ್ಕಿದೆಲ್ಲ ತಾನಾಗಿಯೇ ನಿಮಗೆ ಬರುತ್ತೆ ಎಲ್ಲರಲ್ಲೂ ಒಂದು ಒಂದು ಹೇಳ್ತಾರೆ ಉತ್ತಮವಾದ ಭವಿಷ್ಯ ನಿಮ್ಮ ಮುಗುಗಳಲ್ಲಿ ಕಾಣ್ತಾ ಇದೆ ನಾನು ನಿಮ್ಮನ್ನ ನೋಡ್ತಾ ಇರ್ತೀನಿ ನೀವು ಬೆಳೀತಾ ಇರ್ತೀರ

ನಮ್ಗೆ ಇಂಗ್ಲೀಷ್ ಅಲ್ಲಿ ಇದೆ ಅಷ್ಟು ಮಕ್ಕಳಿಗೆ ಯೋಚನೆ ಮಾಡೋದು ಕೆಲಸ ಮಾಡ್ತಾರೆ ಯೋಚನೆ ಮಾಡಿದೆ ಏನಾದರೂ ಮಾಡಿ ಇವ್ರ ಇಲ್ಲ ಹೋಗ್ಬೇಕು ಏನೇನ್ ಬೇಕು ಆರ್ ಜನ ಇದ್ರು ಅರವತ್ತೇಳು ಜನ ಊರ್ ಹೋಗ್ತಾ ಇದ್ದಾರೆ ಇವೆಲ್ಲ ಯೋಚನೆ ಮಾಡಿ ಕುತ್ಕೊಂಡು ಹೇಳಿದೆ ಟೌನ್ ಅಲ್ಲಿ ಬಟ್ಟೆ ಲೇಡೀಸ್ ಮಾತ್ರ ಇರೋದಲ್ಲ ಹಳ್ಳಿಗಳಿಗೆ ಹೋಗಿ ಸರ್ವಿಸ್ ಮಾಡ್ಬೇಕಂತ ಮತ್ತೆ ಕೊಟ್ಟು ಸರಿ ಎರಡ್ ಸಾವಿರದ ಹದಿನಾರಲ್ಲಿ ಇಲ್ಲಿಗೆ ಬಂದ್ರು ಬಂದ ಮೇಲೆ ನಾನು ಬೀಚಲ್ಲಿ ಕೊಟ್ಟೆ ನಾನು ಟಿವಿಗೆ ಹೋದೆ ಇವ್ರು ಇಲ್ಲಿಗೆ ಬಂದ್ರು ಬಂದ ಮೇಲೆ ಐವತ್ತೆಂಟು ಆಯ್ತು ಇವರವರು ಕಷ್ಟ ಒಂದೇ ಗೊತ್ತಿಲ್ಲ ಬೇರೆ ಗೊತ್ತಿರಲಿಲ್ಲ ಅಂದ್ರೆ ಇಂಥದ್ ಮಾಡಬೇಕು ಹೇಳಿದ್ರೆ ಶ್ರೀಂತ ಕೃಷ್ಣವ್ರು ಆಗಿರ್ಬೋದು ಆಗುತ್ತೆ ಬೇರೆ ಹಿಂಗೆ ಹೇಳಿದ್ಬಿಟ್ಟು ಅವ್ರ ಅಪ್ರಹಣ ಚಾನ್ಸ್ ತಪ್ಪಿಲ್ಲ ಏನು ಫಸ್ಟ್ ಕಾನ್ಸೆಪ್ಟೇನು ದಸಲ್ ಬೇಕು ಇಡಿಫಾರ್ ಬೇಕು ಆರು ಡ್ರಸ್ಗಳಿದಾವೆ ದಿನಕ್ಕೊಂದು ಡ್ರೆಸ್ ಅವ್ರು ತಿಂತಾರೋ ತಿನ್ನಲ್ವೋ ಮಲ್ತಾರೋ ಮಲ್ಗಲ್ವೋ ಮತ್ತೆ ಮಕ್ಳಿಗೆ ಮಾತ್ರ ಏನ್ ಬೇಕು ಅಂತ ಹೇಳಿದ್ರೆ ಎಲ್ಲಿ ಚಾಲೆಂಜ್ ಮಾಡ್ತೀನಿ ನಾನು ಆ ವಾಟರ್ ದಿನಕ್ಕೊಂದು ಕಲರ್ ಡ್ರೆಸ್ ನೆಕ್ಸ್ಟ್ ಎರಡನೇದು ಬಂದಿದೆ ಶೂ ಸರ್ಕಾರದವ್ರು ಕೊಡ್ತಾ ಇದ್ದಾರೆ ತಿಂಡಿ ಸರ್ಕಾರದವ್ರು ಕೊಡ್ತಾ ಇದ್ದಾರೆ ಏನ್ ಬೇಕು ಅಂತ ಹೇಳಿದ್ರೆ ಬುಕ್ಸ್ ದಾಳಿಗಳು ಇಟ್ಕೊಂಡಿವಿ ಸ್ಪಿಂಟರ್ಗಳು ಎಲ್ಲ ದಾಳಿಗಳಿಟ್ಟುಕೊಡ್ವಿ ಏನ್ ಬೇಕೆಲ್ಲ ಮಾಡ್ಕೊಡ್ತೀವಿ ಏನಾಯ್ತು ಯಾವಾಗ ಸಂಪನ್ಮೂಲ ಮೂಲಭೂತ ಸಂಪನ್ಮೂಲ ಇಲ್ಲಿ ಸಿಕ್ತು ಅಷ್ಟೇ ಜಾಸ್ತಿ ಆಯ್ತು ಐವತ್ತೆಂಟು ಆಯ್ತು ಇಂಗ್ಲೀಷ್ ಬೇಸಿಕ್ ಆಯಿತು ಎರಡು ಸಾವಿರದ ಇಪ್ಪತ್ತರಲ್ಲಿ ದ ಬೆಸ್ಟ್ ಸ್ಕೂಲ್ ಇಡೀ ಮುನ್ಬಾಲ್ ತಾಲೂಕಲ್ಲಿ ಫಸ್ಟ್ ಪ್ಲೇಸ್ ಬುಲ್ ಸ್ಕೂಲ್ ಸೆಲೆಕ್ಟ್ ಮಾಡಿದ್ರು ಅದರಲ್ಲಿ ಜಮನಹಳ್ಳಿ ಬಂದು ನೆಕ್ಸ್ಟು ತಾಲೂಕು ಒಬ್ಬ ಬೆಸ್ಟ್ ಟೀಚರ್ ಅವರು ಬಂತು ಡಿಸ್ಟಿಕ್ ಬೆಸ್ಟ್ ಟೀಚರ್ ಬಂತು ಆಮೇಲೆ ಎರಡು ಸಾವಿರಕ್ಕೆ ಹದಿನಾರರಲ್ಲಿ ಮೇಡಮ್ನವರು ಹಣನಹಳ್ಳಿಲ್ಲಿದ್ದರು ಇಬ್ಬರು ದೇವ್ರು ಟೀಚರು ತೀರ್ಕೊಂಡು ಇಲ್ಲಿ ದೇವರು ಅಗಾರೋಗ್ಯದಿಂದ ತೀರ್ಕೊಂಡ್ರು ಆತ ಮೊದಲಲ್ಲಿ ಅವರು ಬಂದರು ಶ್ರೀ ಗ್ರಾಮೀಣ್ ಇಲ್ಲಿರ್ತಕ್ಕಂಥದ್ದು ಜಾಸ್ತಿ ನೈಂಟಿ ನೈನ್ ಪರ್ಸೆಂಟ್ ಎಸ್ ಸಿ ಇದೆ ನನಗೆ ಎಮ್ ಅಪಾಯಿಂಟ್ಮೆಂಟ್ ತಗೊಂತ ಇದ್ದಾರೆ ನಾನು ನನ್ನ ಎಸ್ ಸಿ ಎಸ್ ಟಿ ಇದರಲ್ಲಿ ಪ್ರೆಸಿಡೆಂಟ್ ಪಾಲ್ ಪ್ರೆಸಿಡೆಂಟ್ ನೋಡ್ಕೊಂತ ಇದ್ದೆ ನಾನು ಹೆಂಗು ಮಕ್ಕಳಲ್ಲಿ ಅಲ್ಲ ಅಡ್ಜಸ್ಟ್ ಆಗ್ತಾರೆ ಟೀಚರ್ಸ್ ಇದೀಗ ಕಮ್ಯುನಿಟಿ ಜಾಸ್ತಿ ಇದೆ ಹೆಂಗ್ ಏನೋ ಏನಾದ್ರು ಅನ್ಕೊಳ್ಳಿ ಅವರು ಎರಡು ದಿವಸ ಸಂಸ್ಕಾರ ಮಾಡಬೇಕು ಎಂತ ಸಂಸ್ಕಾರ ಅಂತ ವೇರಿಯೇಷನ್ ಎರಡನೇದು ಇಲ್ಲಿ ಬೇಕಾ ಇಲ್ಲಿ ಏನು ಏನೇನು ಬೇಕೆಲ್ಲ ಸೌಲಭ್ಯ ಮಾಡ್ಸಿದೀವಿ ಯಾಕಂದ್ರೆ ಅವ್ರಿಗೆ ಸ್ವಲ್ಪ ಕಷ್ಟ ಅವರಿಗೆ ಅದನ್ನ ಆಚಾರ ವಿಚಾರ ಬಿಡ್ತಾವೆ ಅದಕ್ಕೆ ಧಕ್ಕೆ ಬರ್ಬೇಕ್ ಮುಕ್ಕರ್ತೀವಿ ಅವರು ಅಷ್ಟೇ ತುಂಬಾ ಒಳ್ಳೆಯವರು ಒಂದೊಂದ್ ಟೈಮ್ ಸ್ವಲ್ಪ ಕೆಲಸ ಕೊಡ್ತಾರೆ ಇಲ್ಲ ನಾನು ಎದುಗಳನ್ನ ಹೇಳ್ತೀನಿ ಕೆಲಸ ಕೊಡ್ತಾರೆ ಇಲ್ಲದೇ ಆದ್ರೆ ಮನಸ್ಪೂಲಕವಾಗಿ ಹೇಳ್ತೀನಿ ತುಂಬಾ ಒಳ್ಳೆಯವರು ಒಂದೊಂದ್ ಟೈಮ್ ನೋಡ್ಬಿಟ್ಟು ಕೆಲಸ ಕೊಡ್ತಾರೆ ಅದೇ ಬಂದಿರೋದು ಅವ್ರಲ್ಲಿ ಇದೆ ಅದು ಮಾನ್ಸಿನ ಸಹನಿಗೆ ನೋಡು ಗ್ರಾಮೀಣ ಸಿಸ್ಟಮ್ ಇದೆ ಅದನ್ನು ಮಾಡ್ಕೊಳ್ತಾರೆ ಎಷ್ಟು ಚೆನ್ನಾಗಿ ಇದು ಮಾಡ್ಕೊಡ್ತಾರೆ ಅಂದ್ರೆ ಮಕ್ಕಳನ್ನ ಅವ್ರ ಮಕ್ಳನ್ನ ನೋಡ್ಕೊತಾರೆ ಇನ್ನು ಕೃಷ್ಣ ನಡೆಯೋದು ಬಟನ್ ಚಿಕನ್ ಫಸ್ಟ್ ಮಕ್ಳಿಗೆ ಮನೆಯಲ್ಲೇ ಊಟ ಕೇಳ್ತಾರೆ ನಾವು ತಗೊಂಡು ನಾವು ನಾವಿಲ್ಲಿ ಬರ್ತ್ಡೇಗೆ ಮಾಡಲ್ಲ ಆರು ಫಂಕ್ಷನ್ಗಳಿದಾವೆ ನಾಲ್ಕು ಜನ ನಮ್ಮ ಮನೆಯಲ್ಲಿ ಬರ್ತ್ಡೇಗಳು ಒಂದು ಮ್ಯಾರೇಜ್ಗೆ ಒಂದು ನಮ್ಮ ಅಮ್ಮ ಇದ್ದಿತ್ತು ಆಗುವರ್ಸಿ ನಾವು ಕೇಕ್ ಕಟ್ ಮಾಡಲ್ಲ ಅದನ್ನೇ ಇಲ್ಲೇ ಬಂದು ಆ ಇಷ್ಟ ಇದೆ ಹೋಗ್ಬಿಟ್ಟು ಅದು ಕೊಡ್ತೀವಿ ನಾವು ಇಲ್ಲೇ ಸ್ಪೀಕರ್ ಆಪ್ಷನ್ ನಮಗೆ ಏನು ಬೇಕು ಅಂತ ಇಲ್ಲೇ ಅಲ್ಲ ರಾಮಪುರದಲ್ಲಿ ಅಷ್ಟೇ ನಮ್ಗೆ ಇಷ್ಟೆಲ್ಲ ಯಾಕೆ ಅಂತ ಹೇಳಿದ್ರೆ ಅನುಭವ ಅವಿನಾಭಾವ ಸಂಬಂಧ ಇವ್ರದ್ದು ಯಾಕೆ ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಿ ನಮ್ಮ ಇವರಿದ್ದಾರೆ ಪೇರೆಂಟ್ಸು ಸಾಥ್ ಕೊಡ್ತಾರೆ ಶುಲ್ಕ ಕರ್ಕೊಂಡು ಹೋಗ್ತೀವಿ ವರ್ಷಕ್ಕೊಗ್ತಾರೆ ಫೋರ್ಸ್ ಮಾಡಲ್ಲ ಕೊಡೋರು ಬಂದ್ರೆ ಕರ್ಕೊಂಡು ಹೋಗ್ತಾ ಇದೆ ಎಲ್ಲಂದ್ರೆ ಇಲ್ಲಿ ನಮ್ಗೆ ಇನ್ನ ಫಿಕ್ಸ್ ಮಾಡೋದು ಕರ್ಕೊಂಡು ಹೋಗ್ತೀವಿ ಸರ್ಕಾರದಿಂದ ಒಂದು ಹತ್ತು ರೂಪಾಯಿ ಕೊಡಲ್ಲ ಆದ್ರೂ ನೋಡಿ ಹೋಗ್ಬೇಕು ಮಾಡ್ಬೇಕು ಏನ್ ಸರ್ ದುಡ್ಡು ಇವತ್ತು ದುಡ್ಡು ಜಾಸ್ತಿ ಆಗುತ್ತೆ ತಗೊಂಡ್ ತಗೊಂಡ್ಬಂದ್ರ ಮಹಾತ್ಮ ಅವರು ನೀವು ನೋಡಿ ಇವ್ರು ಇವ್ರು ಏನಂದ್ರೆ ನಿಮ್ಗೆ ನೀವು ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿ ಎಂಜಾಯ್ ಮಾಡ್ರಿ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ಇದು ಈ ಮಕ್ಕಳಲ್ಲಿ ನೋಡ್ತಕ್ಕ ನಿಮ್ಗೆ ಎಲ್ಲೋ ಒಂದು ಎಲ್ಲೋ ಒಂದು ಜಾಗ ಟಚ್ ಆಗುತ್ತೆ ನಿಮ್ಗೆ ಆಟಿಗೆ ಹೆಂಗಪ್ಪ ಏನಪ್ಪ ಅಂತ ಹೇಳಿ ಮತ್ತೆ ಇನ್ನೊಂದಿನ ಮಾಡಬೇಕು ಅಂತ ಆ ತರ ಇದು ಈ ಬ್ಯಾಗ್ ಎರಡು ವರ್ಷ ಎರಡು ವರ್ಷ ನನ್ನ ಯಾರೋ ಇಂಥವ್ರು ಇದು ಅನ್ನೋ ಮನೋಭಾವನೆ ಬರ್ತದೆ ಪ್ರತಿಯೊಬ್ಬರು ಬರ್ಬೇಕು ಹೇಳ್ಬಿಟ್ಟು ನನಗೆ ಇಲ್ಲಿ ಅವಕಾಶ ಇಲ್ಲ ಆದ್ರೂ ಹತ್ತುವರೆಗೆ ಬನ್ನಿ ಯಾರೋ ಸ್ಪಾನ್ಸರ್ ಬಂದಿದ್ದಾರೆ ಕೊಡ್ತಾ ಇದ್ದಾರೆ ನನಗೆ ಸ್ಕೂಲ್ ಇತ್ತು ಸರಿ ಊಟ ಇಲ್ಲಿ ಹಾಕ್ಸ್ಬಿಟ್ಟು ಬರ್ಬೇಕಾದ್ರೆ ತುಂಬಾ ಖುಷಿ ಆಯ್ತು ಮಹಾನ್ ಭಾವ ನೀವೇ ನಿಮ್ಮಂತ ನೋಡ್ ಬೇರೆ ತುಂಬಾ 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 ನಿಮ್ಮ ನೋಡಿ ಇನ್ನು ಕಲಿತಾರೆ ಇವರು ಇದಾರೆ ಅಲ್ಲಿ ಲಾಸ್ಟ್ ಕೂತಿದ್ದಾರೆ ಚೆಂದ್ರು ಅಂತ ಅವರಷ್ಟೇ ಅಷ್ಟೇ ಅವ್ರ ಮಕ್ಳಿಗೆ ಕೊಡ್ತಾರೆ ಆದ್ರೆ ಅವ್ರ ಮನೇಲಿ ಮಾಡಲ್ಲ ಇದೊಂದು ಆಲರ್ಶ ಆಗೋಗಿದೆ ಇಲ್ಲಿ ಬರ್ತಾ ಇಲ್ಲ ಮಕ್ಕಳಿಗೆ ಬುಕ್ಸು ತಿಂಡಿಗಳು ಅದು ಮಾಡ್ತಾರೆ ಇವ್ರೊಬ್ಬರೇ ಇಲ್ಲ ಇನ್ನೊಬ್ರು ಕಂಡಕ್ಟರ್ ಇದ್ದಾರೆ ಡ್ರೈವರ್ ಒಬ್ರು ಇದ್ದಾರೆ ಅವ್ರಿಗೆಲ್ಲ ಅದೇ ಒಂದು ಮಕ್ಳಿಗೆ ಇವತ್ತು ಮಾಡ್ಸತ್ತೆ ತಾವು ನಿಮಗೆ ನಿಮ್ಮ ಹೆಸರು ಗೊತ್ತಿಲ್ಲ